ಸಿಮೆಂಟ್ ರೋಡ್ ಮಾಡಿ ನೋಡಿದ್ರೆ ಎರಡು ಕಣ್ಣು ಆ ಡಾಂಬರಿಲಿ ಮೋರಿ ನೋಡಿದ್ರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ ನಮ್ಗಳಿಗೆ ಸಿಟಿಲಿ ಇದ್ದೀವಿ ಅನ್ನೋದಕ್ಕೆ.
ನೀವು ಡಾಂಬರೀಕರಣ ಮಾಡಿದಾಗ
ಡಾಂಬರೀಕರಣ ಮೊದಲೇ ಚೆನ್ನಾಗಿತ್ತು,
ಏನ್ ಪ್ರಯೋಜನ?
ಹಾ
ಮೊದಲೇ ಚೆನ್ನಾಗಿತ್ತು, ಹಳೆ ರೋಡೇ ಚೆನ್ನಾಗಿತ್ತು.
ಮಾರಮ್ಮನ ದೇವಸ್ಥಾನ
ಹಾ, ಅದ್ರ ಮೇಲ್ ಬಂದ್ ಹಾಕಿದ್ರು.
ಇವರು ದುಡ್ಡುಗೋಸ್ಕರ ಬಂದ್ಬಿಟ್ಟು ನಾಲ್ಕು ಇಂಚ್ ಹಾಕದ್ನ ಅರ್ಧ ಇಂಚ್ ಹಾಕಿ
ಹ್ಮ್ ಹ್ಮ್
ಅಲ್ಲೇ ನೋಡಿ, ಅಲ್ಲಿ ತೋರ್ಸಿ, ಅಲ್ಲಿ ಅಲ್ಲಿ ನೋಡಿ, ಗ- ಗ- ನೋಡಿ ಸಿಮೆ ಅಲ್ಲ ಬಣ್ಣ ನಿಂತವ್ರಲ್ಲ, ಅದೇ ನೋಡಿ ಜಾಗ ಎಷ್ಟು ಎತ್ತರ ಹಾಕಿದ್ದಾರೆ ಅಂತ ಅಲ್ಲೇ ನೋಡಿ.
ಸವರ್ಬಿಟ್ಟು ಹೊಂಟೋಗ್ಯವ್ರೆ. ಇಲ್ಲೇ ಐತಲ್ಲ, ಇಲ್ಲೇ ಐತಲ್ಲ, ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ಅರ್ಧ ಇಂಚ್ ಐತಲ್ಲ, ಇಲ್ಲಿ ಅರ್ಧ ಇಂಚು ಇಲ್ಲ, ಎರಡು ದಾರ ಐತೆ.
ಅವರು ನಮ್ಮ ಕೂಲಿ ತಪ್ಪನಪ್ಪ ಅಂತ ಹೇಳಲ್ಲ ನಾವು, ಪ್ರಶ್ನೆ
ಇದು ಈಗ ನೀವು ಡಾಂಬರೀಕರಣ ಹಾಕ್ದಾಗ ಪ್ರಶ್ನೆ ಮಾಡ್ಲಿಲ್ವ ಅವ್ರನ್ನ?
ಪ್ರಶ್ನೆ ಮಾಡ್ದೋ,
ಮಾಡ್ದೋ.
ಹಾ
ನಿಂತಿದ್ದು ಇಲ್ಲ.
ಮಾಡಿದ್ಕೆ ಅವ್ರು ಏನಂದ್ರು ಅಂದ್ರೆ, ಈಗ ಆಗ್ತಾ ಇರೋದು ಇಷ್ಟೇ, ಇದು ಹೆಂಗೈತೆ ಅದನ್ನ ನಾ ಒಂದು ತಾರ ಹಾಕ್ಬಿಟ್ಟು ಹೋಯ್ತೀವಿ, ಇದನ್ನ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳೋದು.
ಹ್ಮ್ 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 ಈಗ ಡಾಂಬರೀಕರಣ ಹಾ ಹಾ ಹ್ಮ್ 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 ಹಾ ಹ್ಮ್ ಹ್ಮ್
ನಾವ್ ಹೇಳ್ದೋ, ಇದು ಮೋರಿ ಮಾಡಿ, ಮೋರಿ ಫಸ್ಟ್ ಮಾಡಿ ಆಮೇಲೆ ಡ್ರೈನೇಜ್ ಮಾಡಿಬಿಟ್ಟು ಸೆಂಟ್ರ್ ಕೊಡಿ, ಡ್ರೈನೇಜು ಸೆಂಟ್ರು ಕೊಟ್ಟು ಅಲ್ಲಿ ಇದನ್ನ ಮಾಡಿ ಪೈಪ್ ಲೈನ್ ದೊಡ್ಡ ಪೈಪ್ ಹಾಕಿ ಆ ಕಡೆಗೆ ಬಿಡಿ ಬಿಡಿ ಅಂತ ಹೇಳಿದ್ಮೇಲೆ ಅವ್ರೇನಂದ್ರು, ಇದನ್ನ ಏನೂ ಮಾಡೋಕ್ಕಾಗಲ್ಲ, ಈಗ ಹೆಂಗೈತೆ ಹಂಗೆ ಮಾಡಿ ಅಂದರು.
ಹ್ಮ್
ಹದಿನೈದು ದಿವಸಕ್ಕೆ ಮೂರು ಸತಿ ಕರೆಸ್ಬೇಕು.
ಕಟ್ಕೊಂಡ್ರೆ ಈಗ ಈಗ
ಹದಿನೈದು ದಿವಸ ಕಟ್ಕತ್ತದೆ
ಮೂರೇ ದಿವಸಕ್ಕೆ
ಡಾಂಬರೀಕರಣ ಡಾಂಬರೀಕರಣ ಮಾಡಿದಾಗ ನೀವೆಲ್ಲ ಪ್ರಶ್ನೆ ಮಾಡಿದ್ರ?
ಮೂರು ಸತಿ ಮಾಡ್ದ, ನಾನು ಮಾಡಿದೆ, ನಾನು ಮಾಡಿದೆ ನಾನು ಮಾಡಿದೆ ಅವ್ರ ಬಾಮೈದ ಯಾರೋ
ಹಾ, ಏನಂದ್ರು ಅದಕ್ಕೆ?
ವಾರ ಆಗ
ಬಂದಿದ್ರು, ಅವ್ರು ಕೇಳಿದ್ಕೆ ಈಗ ಹೆಂಗಿದೆ ಹಂಗೆ ಮಾಡ್ಕೊಡ್ತೀವಿ ಅಷ್ಟೇನೆ, ಇನ್ನು ಮುಂದಕ್ಕೆ ಮಾಡಲ್ಲ
ಹಾ
ಸರ್
ಆಮೇಲೆ ಅವ್ರ ಕೆಲಸ
ನಾವು.
ಅದಿರ್ಲಿ ಸರ್, ಹಂಗಲ್ಲ, ರೋಡ್ ಆಗಿದ್ದಾನೆ ಟಾಂಬರ್ ಹಾಕ್ತಾ ಇದ್ರು.
ಮಾಡೋ
ರೋಡ್ ಆಗಿದ್ದಾನೆ ಟಾಂಬರ್ ಹಾಕಿದ್ರೆ ಅದು ಕಚ್ಕೊಳ್ಳುತ್ತ ಅಂತ ಕೇಳೋದಕ್ಕೆ ನಮ್ಗೆ
ಹಾ
ರೋಂಡ್ ಅಗದಿಲ್ಲ, ಏನೂ
ಕೊಟ್ಟಿರೋದ್ ಇಷ್ಟೇ ಕಣಮ್ಮ, ನಾವ್
ಹ್ಮ್
ಇಲ್ಲ, ಅಗದಿಲ್ಲ ಏನಿಲ್ಲ, ಬರೀ ಮೇಲ್
ಮಾಡೋದಿಷ್ಟೇನೆ ಅನ್ಬಿಟ್ಟು ಟಾಂಬರ್ ಮೇಲೆ ಟಾಂಬರ್ ಹಾಕಿದ್ರೆ ಅದ್
ಈಗ ಈಗ
ಹಾಕಿರೋದಷ್ಟೇ.
ನಿಂತ್ಕೊಳ್ಳುತ್ತಾ ಅದು?
ಇಂಜಿನಿಯರ್ ಅವರು ಲೋಕಾಯುಕ್ತ ಮಾನ್ಯ ಲೋಕಾಯುಕ್ತ ಸಂಸ್ಥೆಗೆ ಏನ್ ಹೇಳಿದಾರೆ ಅಂದ್ರೆ, ನಾವ್ ಕೆಲಸ ಮಾಡೋ ಟೈಮಲ್ಲಿ ಮಳೆ ಹಿಡ್ಕೊಬಿಡ್ತು, ನಾವ್ ಕೆಲಸ ನಿಲ್ಲಿಸ್ತು.
ಎಂತ ಮಳೆನೂ ಇಲ್ಲ,
ಮಳೆ ಇಲ್ಲ, ಏನಿಲ್ಲ,
ಹಾ
ಎಂತ ಮಳೆನೂ ಇಲ್ಲ,
ಮಳೆ ಇಲ್ಲ, ಏನಿಲ್ಲ,
ಹಾ
ರಂಜು ಮದ್ವೆ ಟೈಮಲ್ಲಿ
ನಾರ್ಮಲ್
ಎಂತ ಮಳೆನೂ ಇಲ್ಲ, ಏನಿಲ್ಲ,
ಮಳೆ ಹಿಡ್ಕೊಂಡಿತ್ತಾ?
ಇಲ್ಲ,
ಎಂತ ಮಳೆನೂ ಇಲ್ಲ.
ಮಳೆ ಹಿಡ್ಕೊಂಡಿತ್ತು.
ಮಳೆನೇ ಇಲ್ಲ.
ಆಮೇಲೆ ಗುತ್ತಿಗೆದಾರರಿಗೆ ನಾವು ಏನೇನೋ ಹೇಳಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಲೋಕಾಯುಕ್ತರಿಗೆ.
ಓ, ಅವತ್ತೇ ಮಳೆ ಇತ್ತು.
ಅದಕ್ಕೆ ನಿಮ್ಮನ್ನ ಉದ್ದೇಶಿಸಿ ನೀವೇ ಮಾತಾಡಿ ಈ ರೀತಿ ಮಾಡಿ.
ಮಳೆ ಇರ್ಲಿಲ್ಲ. ನಮ್ಮ ಹುಡುಗಿ ಮದ್ವೆ ತಾನೆ.
ಈಗ ಲೋಡ್ ರೋಡ್ ಮಾಡ್ರೆ ಚೆನ್ನಾಗಿದೆ. ಎಷ್ಟು ದಿವಸ ಕಿತ್ತೋಯ್ತಿದ್ದು?
ದೇವಸ್ಥಾನದ
ಆ ರೋಡ್ ಚೆನ್ನಾಗಿದ್ಯಾ?
ಮೂರು ನಾ ಹದಿನೈದು ದಿವಸನೂ ಇರಲಿಲ್ಲ.
ಒಂದೇ ದಿನ,
ಆ ರೋಡ್ ಚೆನ್ನಾಗಿದ್ಯಾ?
ಆ ರೋಡನು ಹಂಗೆ ಆಗಿದೆ, ಅದು ಹಂಗೆ ಆಗಿದೆ, ಎಲ್ಲ ಹಂಗೆ ಆಗಿದೆ.
ಈ ಪಕ್ಕದ ರೋಡ್ ಚೆನ್ನಾಗಿದ್ಯಾ? ಇದು ಚೆನ್ನಾಗಿದ್ಯಾ? ಕೊನೆಯಲ್ಲಿ ನೀವೆಲ್ಲ ಸೇರ್ಕೊಂಡು ಪ್ರಶ್ನೆ ಮಾಡಿದಾಗ ಅದು ಬಿಟ್ಟು ಅರ್ಧ ಪರ್ಧ ಬಿಟ್ಬಿಟ್ಟು ಹೋದ್ರು.
ಅರ್ಧ ಬಿಟ್ಬಿಟ್ಟು ಹೋದ್ರು.
ಈಗ ಅವರೇ ಅವರೇ ಹಾ
ನಾವು ಮಾಡೋದೇ ಇಷ್ಟು, ಬೇರೆ ಕಡೆದು ನಿಮ್ಗೆ ಬೇಡ ಅಂದಿತ್ತು ಬೇರೆ ಕಡೆ ಹಾಕ್ಬಿಟ್ಟು ಅಂತ.
ಹ್ಮ್
ಇಲ್ಲಿದ್ದು ಹಂಗೆ ಬೇರೆ ಕಡೆ ಹಾಕ್ತಾರೆ, ಉದ್ದೇಶ ಏನಿದೆ ಬೇರೆ ಕಡೆ ಹಾಕೋಕೆ?
ಈಗ ಅವರು ಲೋಕಾಯುಕ್ತಗೆ ನಾವು ನಾವು ಕಂಪ್ಲೇಂಟ್ ಮಾಡಿದ್ವಿ.
ಹಾಂ,
ಲೋಕಾಯುಕ್ತ ಅವ್ರು ಲೋಕಾಯುಕ್ತ ಕಂಪ್ನಿಗೆ ಅವರೇನು ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಮಳೆ ಹಿಡ್ಕೊಬಿಟ್ಟು ಮಳೆ ಮಳೆ
ಮಳೆ ಎಲ್ಲಿ ಬತ್ತೆ ರಂಜು ಮದ್ವೆಲಿ?
ಮಳೆ ಯಾವ್ದು ಇಲ್ಲ,
ಇತ್ತಾ? ಮಳೆನೇ ಇರ್ಲಿಲ್ಲ.
ಇಲ್ಲ ಇಲ್ಲ ಅಣ್ಣ, ಅವ್ರು ಏನಂದ್ರು ಅಂದ್ರೆ, ನೋಡಮ್ಮ
ಹಾ
ಮಳೆಗಾಲನೇ ಅಲ್ಲ ಅದು.
ಇಲ್ಲಿ ನಾವು ನಮ್ ಕೊಟ್ಟಿರೋದ್ ಇಷ್ಟ, ಇಷ್ಟ ಇದ್ರೆ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ, ನಾವು
ಅಣ್ಣ, ನಮ್ಮ ಹುಡುಗಿ ಮದ್ವೆಲಿ ಇದ್ದೀವಿ ಅಂತಾರೆ.
ಹ್ಮ್
ನಮ್ದು ಕೆಲಸ ವಯಸ್ಸವ್ರೆ ನಾವು ಮಾಡ್ಬಿಟ್ಟು ಹೋಯ್ತೀವಿ ಅನ್ನೋದಕ್ಕೆ ನಿಲ್ಸ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್
ಆಮೇಲೆ ಯಾಕೆ ನಿಲ್ಸ್ಬಿಟ್ಟು ಹೋದ್ರಿ ಅಂತ ಕೇಳೋದಕ್ಕೆ, ನೀವು ಕೇಳಿದ್ರಲ್ಲ, ನಾವು ಅದಕ್ಕೆ ನಿಲ್ಲಿಸ್ತಾ, ನಾವು ಈ ಟಾಂಬರ ತಗೊಂಡೋಗಿ ಯಜಮಾನ ಸ್ಟೋರ್ ಹತ್ರಕ್ಕೆ ಹಾಕಿದೀವಿ, ನಾವು ಅವ್ರ ಕೆಲಸ ಹೇಳಿದ್ರೆ ನಾವು ಮಾಡಿದೀವಿ ಕಣಮ್ಮ, ಅಷ್ಟ್ ಬಿಟ್ರೆ ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ ಅನ್ಬಿಟ್ಟು ಹೋದ್ರು ಅವ್ರು.
ಹಾ
ಇನ್ ಬರ್ಲೇ ಇಲ್ಲ ಇಲ್ಲಿಗೆ ಅವರು.
ಈಗ ಹೋದಕ್ಕೆ ಅಲ್ಲಿ ಎಡ್ದೆ ಹೋಯ್ತು.
ಈಗ ಮನೆ ಮುಂದೆಲ್ಲ ನೀವೇ ಅವ್ರು ಹಾಕಿರೋ ಡಾಂಬರ್ ಎದ್ದೋಗಿ ಮನೆ ಮುಂದೆ ಎಲ್ಲ ನೀವೇ ಗಾರೆ ಹಾಕಿ ಹಾಕ್ಸ್ಕೊಂಡಿದ್ರಿ.
ಹಾಂ, ಅವ್ರವ್ರ ಅವ್ರವ್ರ ಮುಂದೆ ಅವ್ರ ಮನೆ ಮುಂದೆ ಅವ್ರವ್ರು ಹಾಕತ್ತವ್ರೆ.
ನಮಸ್ಕಾರ ಆತ್ಮೀಯ ಮಾನ್ಯ ಲೋಕಾಯುಕ್ತ ಸಂಸ್ಥೆಯವರಿಗೆ ನಮಸ್ಕಾರ. ಸ್ಥಳೀಯರ ಅಭಿಪ್ರಾಯಗಳನ್ನ ತಾವು ಕೇಳಿದಿರಿ. ಇಲ್ಲಿ ನಾಲ್ಕು ರಸ್ತೆಗಳ ಕಾಮಗಾರಿ ಮಾಡೋ ಸಂದರ್ಭದಲ್ಲಿ ಸ್ಥಳೀಯರು ಇಲ್ಲೇನು ರೋಡ್ ಆಗಿದೆ.